ಸರ್, ಈಗ ಮೈಸೂರಿನಲ್ಲಿ ಬಹುದೊಡ್ಡವಾದಂಥ ಸಮಸ್ಯೆ UGD ಸಮಸ್ಯೆ. ನಾವು ಯಾವುದೇ ರೋಡಲ್ಲಿ ಹೋಗಿ, ಯಾವುದೇ ಏರಿಯಾದಲ್ಲಿ ಹೋಗಿ, ಯಾವುದೇ ನೀವು ಬಡಾವಣೆಯಲ್ಲಿ ಹೋಗಿ, ನಿಮಗೆ UGD ಉಕ್ಕಿ ಹರಿತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಮೊದಲನೇದು ಒಂದು ಪ್ರಾಪರ್ ಆಗಿ UGDಯ ಕೆಲಸವನ್ನು ಮಾಡದೇ ಇದ್ದದ್ದು. ಹೊಸ ಲೈನ್ಗಳು ನೀವು ಮೋರೆವರ್ ಹೆಂಗಾಗಿದೆ ಅಂದರೆ, ಹೊಸ ಲೈನ್ಗಳಾಗಿ 15 ದಿನ ಆಗ್ತದೆ, ಆ ಲೈನ್ಗಳೇ ಉಕ್ಕಿ ಹರಿಯುವಂಥ ಪರಿಣಾಮ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಅದನ್ನು ನೋಡೋಕ್ಕೆ ಯಾವುದೇ ನಮಗೆ ಫ್ಯಾಕಲ್ಟೀಸ್ಗಳಿಲ್ಲ. ಈಗ ನಾವು ಯಾವುದೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಫೋನ್ ಎತ್ತಲ್ಲ, AEEಗಳು ಫೋನ್ ಎತ್ತಲ್ಲ, ಅಸಿಸ್ಟೆಂಟ್ ಇಂಜಿನಿಯರ್ಸ್ ಫೋನ್ ಎತ್ತಲ್ಲ. ನಾವು ಕಮಿಷನರ್ಗೆ ಮಾಡೋಕ್ಕಾಗತ್ತಾ? ಒಂದು UGD ಕೆಟ್ಟೋಗಿದೆ ಕಮಿಷನರ್ಗೆ ಅಂತ ಹೇಳೋಕ್ಕಾಗತ್ತಾ? ಯಾರಿಗೆ ಹೇಳ್ಬೇಕು ನಾವು? ಒಂದು ಜೆಟ್ಟಿಂಗ್ ಮಿಷಿನ್ ಬರೋದಕ್ಕೆ ಮಿನಿಮಮ್ 3 ದಿನ ಬೇಕು. ಯಾವ ರೀತಿ ನಿಮಗೆ ನೋಡಿ, ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಇದು CM ಮನೆ ಇರುವಂಥ ಹಿಂಭಾಗ. CM ಮನೆ ಇದೇನೆ, ಇದೇ CM ಅವ್ರ ಮನೆ, ಇದೇ ಹಿಂಭಾಗ. ಸುಮಾರು ಒಂದು ವಾರದಿಂದ ಈಗಾಗಲೇ ಈ ಸಮಸ್ಯೆ ಬಹಳಷ್ಟು, ಒಂದು ವಾರದಿಂದ ಇದೇ ರೀತಿ ಇದೆ. ಯಾರು ಕೂಡ ಇದನ್ನ ನೋಡ್ತಾ ಇಲ್ಲ. ಅಂದ್ರೆ ಆಡಳಿತ ಎಲ್ಲೋಗಿದೆ? ನಾನು ಇದನ್ನು ಪ್ರಶ್ನೆ ಮಾಡಲೇಬೇಕಾಗ್ತದೆ. ಯಾಕೆಂದ್ರೆ ಈಗ ನೋಡಿ, ಇನ್ನೊಂದು ಕೂದಲೆಳೆ ಅಂತರದಲ್ಲಿ ಒಂದು 50 ಮೀಟರ್ಸ್ ಅಲ್ಲಿ ವಲಯ ಕಚೇರಿ ಇದೆ. ನೀವು ವಲಯ ಕಚೇರಿ ಯಾವ ರೀತಿ ಅಂದ್ರೆ, ನಿಮಗೆ 6 ಕೋಟಿ 6.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಲಯ ಕಚೇರಿನ ಮಾಡಿ ಎಲ್ಲ AC centralised, ಎಲ್ಲ digital, everything is are done. ಆದ್ರೆ ಇಲ್ಲಿ ಒಳಚರಂಡಿ ವ್ಯವಸ್ಥೆ ನೋಡೋರು ಯಾರು? ನಾಳೆ ಇಲ್ಲಿ ಆಗುವಂತ ಪರಿಣಾಮವನ್ನು ಮಾಡೋರು ಯಾರು? ನಾಳೆ ಇದರಿಂದ ಆಗುವಂತ ರೋಗ ರುಜಿನಗಳಿಗೆ ಕಾರಣ ಯಾರಾಯ್ತಾರೆ? ಎಲ್ಲವೂ ಆದ್ರಿಂದ ನಿಮ್ಗೆ ಈಗ ಆಲ್ರೆಡಿ ನಾನು ಅದನ್ನೇ ಈಗ ಒತ್ತಾಯ ಮಾಡ್ತಾನೆ, ನಮ್ಮ ಒತ್ತಾಯ ಮಾಡ್ತಾ ಇದ್ದೇನೆ. ನಾನು ನಗರ ಪಾಲಿಕೆ ಆಯುಕ್ತರಿಗೆ ಒತ್ತಾಯ ಮಾಡ್ತಾ ಇದ್ದೇನೆ, DC ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೇನೆ. ನೀವು ದಯವಿಟ್ಟು ಬಂದು ನೋಡಿ, CM ಬೇರೆಯವ್ರ ಮನೇಲಿ ಬೇರೆ ಹೋಗ್ಬಿಡಿ. ಈ ತರದ 1,000 ಉದಾಹರಣೆಗಳನ್ನ ನಾನು ಕೊಡ್ಬೋದು ಮೈಸೂರು ನಗರದಲ್ಲಿ. ನೀವು ದಯವಿಟ್ಟು ಮುಖ್ಯಮಂತ್ರಿಗಳ ಮನೆ ಮುಂದೆ ಬನ್ನಿ, ಪ್ಲೀಸ್, ದಯವಿಟ್ಟು ಬನ್ನಿ. ನೀವು ನಿಮ್ಮ ವಲಯ ಕಚೇರಿ ಇದೆ, ಬನ್ನಿ, ನಿಮ್ಮ ಅಧಿಕಾರಿಗಳು ಓಡಾಡಿ ಕೆಲಸವನ್ನು ಮಾಡಿ. ಜನಗಳಿಗೋಸ್ಕರ, ಜನಗಳು ಕ್ಯೂ ನಿಂತ್ಕೊಂಡು ತೆರಿಗೆ ಕಟ್ಟುವಂತ ತೆರಿಗೆ ಕಟ್ತಾರೆ, ದಯವಿಟ್ಟು ಅವ್ರಿಗೆ ಕೊಡಿ. ನೀವು UGD ಸೆಸ್ನ ಕಲೆಕ್ಟ್ ಮಾಡ್ತೀರಿ, ವಾಟರ್ ಸೆಸ್ನ ಕಲೆಕ್ಟ್ ಮಾಡ್ತೀರಿ, UGD cess collect ಮಾಡ್ಕೊಂಡು UGD cess ಬಿಟ್ಬಿಡ್ತೀರಾ ನೀವು? ಮತ್ತೆ ಇಲ್ಲೆಲ್ಲ ಹೋಗ್ಬೋದಾ? ನಿಮ್ ಜೆಟ್ಟಿಂಗ್ ಮಿಷನ್ ಕೊಡಕ್ ಒಬ್ಬ AE ಬರ್ಬೇಕು, ಒಬ್ಬ AW jetting machine ಕೊಡಕ್ ಬರ್ಬೇಕು. ಅದ್ಯಾಕೆ ನಿಮ್ಗೆ UGD inspector ಯಾಕೆ, ಒಬ್ಬ ಅಸಿಸ್ಟೆಂಟ್ ಇಂಜಿನಿಯರ್ ಯಾಕೆ, ಒಬ್ಬ JE ಯಾಕೆ? ಎಲ್ಲೋಗ್ತಾ ಇದೆ ನಗರ ಪಾಲಿಕೆ? ದಯಮಾಡಿ ನಾನು ಇಷ್ಟೇ ಆಗ್ರಹ ಮಾಡೋದು, ಇವತ್ತಿನ ಪರಿಸ್ಥಿತಿ ಒಳಗಡೆ ನೀವು ದಯಮಾಡಿ ಮಾನ್ಯ DC ಅವರು, ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಆಯುಕ್ತರು, ದಯವಿಟ್ಟು ನೀವು ಬೇರೆ ನೆಲ್ಲೂ ಹೋಗ್ಬೇಡಿ, ಮುಖ್ಯಮಂತ್ರಿಗಳ ಮನೆ ಹಿಂಭಾಗ ಬನ್ನಿ. ದಯವಿಟ್ಟು ಪ್ಲೀಸ್. ನೋಡಿ, ನಗರ ಪಾಲಿಕೆ ಒಟ್ಟಾರೆ ಬಡ್ಜೆಟ್ 1,000 ಕೋಟಿ. 1,000 ಕೋಟಿ ಆಕ್ಚುಯಲ್ ಬಡ್ಜೆಟ್ ನಿಮಗೆ collection, revenue collection not more than 200 crore. 200 ಕೋಟಿಗಿಂತ ಹೆಚ್ಚು ಕಲೆಕ್ಷನ್ ಆಗಲ್ಲ ನಮ್ಮಲ್ಲಿ. ಯಾವುದೇ ನೀವು ಝೋನ್ಸ್ ಅಲ್ಲಿ ಹೋದ್ರು ನಿಮಗೆ ಆ 200 ಕೋಟಿ ಒಳಗಡೆ ನಿಮಗೆ ಡೆವಲಪ್ಮೆಂಟ್ ವರ್ಕ್ಗಳು ಮಾಡಬೇಕು. ಆ 200 ಕೋಟಿ ಒಳಗಡೆ ನಿಮಗೆ ಪ್ರತಿ ಸಲದ್ದು ಇದನ್ನ ಏನು ಪೌರ ಕಾರ್ಮಿಕರಿಗೆ ಸಂಬಳ ಕೊಡಬೇಕು, ನಿಮಗೆಲ್ಲ ಸಂಬಳಗಳು ಹೋಗ್ತದೆ. ಆಮೇಲೆ ಬೇರೆ ಬೇರೆ ನಿಮಗೆ ಪಾರ್ಕ್ ಮೇಂಟೆನೆನ್ಸ್ ಎಲ್ಲವೂ ನೋಡಿ ಏನಾಗ್ತಾ ಇದೆ ಇವತ್ತಿನ ಪರಿಸ್ಥಿತಿ ಒಳಗಡೆ. ನಾನು ಬರೀ ನಾನು ಪರ್ಟಿಕ್ಯುಲರ್ ಆಗಿ ನಿಮಗೆ UGD ಬಗ್ಗೆನೇ ಮಾತಾಡೋದಾದ್ರೆ ನಿಜವಾಗ್ಲೂ ಇದು ಫೇಲ್ಯೂರ್. ದಯಮಾಡಿ ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾನೆ, ಯಾರು ಸೂಪರ್ಡೆಂಟ್ ಇಂಜಿನಿಯರ್, ಇದಕ್ಕೆ ಯಾರು ಉಸ್ತುವಾರಿ ಇದ್ದಾನೆ, AW ಇದ್ದಾನೆ, ಅವನು ಫೇಲ್ಯೂರ್ ಆಗಿದ್ದಾನೆ. ಸುಮಾರು ಒಂದು ವಾರದಿಂದ CM ಅವ್ರ ಮನೆ ಹತ್ರ ಕೆರೆ ಕೆರೆ ಆಗಿದೆ, ಕೆರೆ ಕೆರೆ ಆಗಿದೆ. ನೀವೇ ನೋಡ್ತಾ ಇದ್ದೀರಿ ಕೆರೆ ನೋಡಿ, ನೀವು ದಯವಿಟ್ಟು ಝೂಮ್ ಮಾಡಿ ಇದಕ್ಕೆ. ಕೆರೆ ನೋಡಿ, ಎಷ್ಟು ಜನ ನೋಡಿ. ಇದು ಯಾವ ರೀತಿ ನಾವು ಮಾಡೋದು? ಪಾಪ ಇಲ್ಲಿ ಹಿಂದ್ಗಡೆ ಅವರು ಇಲ್ಲಿ ಇತ್ಕಟ್ಟಲ್ಲ ನೋಡಿ, ಎಲ್ಲ ನಿಮಗೆ ಅಫಿಷಿಯಲ್ಸೇ ಕ್ಯೂ ನಿಂತ್ಕೊಂಡು ನಿಮಗೆ ನಾವು ಮಾರ್ಚ್ ಏಪ್ರಿಲ್ ಆದರೆ ಕ್ಯೂ ನಿಂತ್ಕೊಂಡು ನಿಮಗೆ ಟ್ಯಾಕ್ಸ್ ತುಂಬ್ತಾರೆ. ದಯಮಾಡಿ ನಾನು ಟ್ಯಾಕ್ಸ್ದಾರರ ಪರವಾಗಿ ಮಾತಾಡ್ತಾ ಇದ್ದೀನಿ. ಇಂಥವು ಸಾವಿರಾರು ಉದಾಹರಣೆಗಳು ಕೊಡ್ಬೋದು. ನಾನು ಯಾಕೆ ಇಲ್ಲೇ ನಿಮಗೆ ಉದಾಹರಣೆ ಹೇಳ್ತಾ ಇದ್ದೀನಿ ಅಂದರೆ, ಈ ನಾಡಿನ ಮುಖ್ಯಮಂತ್ರಿ, ನಾಡಿನ ದೊರೆ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಮನೆ ಹಿಂಭಾಗನೇ ಈ ಥರ ಆಗಿದ್ರೆ ಬೇರೆ ಕತೆ ಇದೆ. ದಯಮಾಡಿ ಇದನ್ನ ಈ ಕೂಡಲೇ ಆಯುಕ್ತರು ಆ ಸಂಬಂಧಪಟ್ಟಂಥ ಅಧಿಕಾರಿನ ನೀವು ಅಮಾನತಲ್ಲಿಡಬೇಕು. ದಯವಿಟ್ಟು ಇದನ್ನು ಇಮಿಡಿಯೇಟ್ ಕ್ಲಿಯರ್ ಮಾಡಿ. ಧನ್ಯವಾದ.